ದುಡ್ಡೇನ್ ಸ್ವಾಮಿ, ತಲೆ ಎಡ್ಕರು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ಮುಂದೆ ಏನು ಮಾಡಬೇಕು ಅನ್ನೋದನ್ನು ಪ್ಲಾನ್ ಮಾಡಿ ಹೇಳ್ತೀನಿ ಬನ್ನಿ, ಮುಂದೆ ನೋಡೋಣ. ಈಗ ಒಂದು ಮೀನು ಒಂದು ಕೆ ಜಿ ರೋಸ್ಟ್ ಬಿದ್ದಿದೆ. ಮತ್ತು ಇವು ನೋಡಿ ಸ್ವಲ್ಪ ಜಿಲೇಬಿ ಬಿದ್ದಿದೆ, ಚಿಕ್ಕ ಚಿಕ್ಕದು. ಇದನ್ನೆಲ್ಲ ಫಿಶ್ ಫ್ರೈ ಮಾಡೋದಕ್ಕಿಂತ ಉಪ್ಪು ಖಾರ ಮತ್ತು ಮಸಾಲೆ ಎಲ್ಲ ಹಾಕಿ ಮಾಡಿದ್ರೆ ಕೆಂಡದಲ್ಲಿ ಬೇಯಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದೇ ಮಾಡೋಣ ಬನ್ನಿ ಸ್ನೇಹಿತರೆ.
Two hours later.
Hello ಸ್ನೇಹಿತರೆ, ಎಲ್ಲರಿಗೂ ಹೊಸ ವಿಡಿಯೋಗೆ ಸ್ವಾಗತ.
ಸುಸ್ವಾಗತ.
ನೀವು ನೋಡ್ತಾ ಇದ್ದೀರಾ K V Creations official YouTube channel.
ನೀವಿನ್ನೂ ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಾ ಇಲ್ಲ ಅಂದರೆ ದಯವಿಟ್ಟು ಫಾಲೋ ಮಾಡಿ. ಹಾಗೆ K V Creations official YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ.
ನೀವು ಅವಾಗಲೇ ನೋಡ್ದಂಗೆ ಮೀನೆಲ್ಲ ಹಿಡ್ದು
ಆ ಮೀನೆಲ್ಲ ಕ್ಲೀನ್ ಮಾಡಿ ಏನು ಮಾಡಬೇಕು ಅಂತ ಡಿಸೈಡ್ ಮಾಡಿದ್ವಲ್ಲ, ಈಗ ನೆಕ್ಸ್ಟು ಏನೇನು ಹಾಕಿ ಹೇಗೆ ಮಾಡೋದು ಅಂದರೆ
ಉಪ್ಪು ಖಾರ ಮಸಾಲೆ ಐಟಮ್ ಎಲ್ಲ ಹಾಕಿ ಒಂದು ಮೆಸ್ ಇಟ್ಬಿಟ್ಟು ಅದನ್ನು ಸುಡೋ ಥರ ಪ್ಲ್ಯಾನ್ ಮಾಡಿದ್ದೀವಿ. ಅದಕ್ಕೆ ಏನೇನು ಬೇಕೋ ಐಟಮ್ಸ್ ಎಲ್ಲ ತಂದು ಮಸಾಲೆ ಎಲ್ಲ ಹಾಕಿ ಎಲ್ಲ ರೆಡಿ ಮಾಡಿದ್ದೀವಿ. ಇವಾಗ ನಮ್ಮ ಮನೆ ಹಿಂದೆ ಸ್ವಲ್ಪ ದೂರ ಹೋದರೆ ಅಲ್ಲೇ ಮನೆ, ಮತ್ತು ಇಲ್ಲೇ ಸ್ವಲ್ಪ ದೂರ ಬಂದರೆ ಇಲ್ಲೇ ಕೆರೆ.
ಯಾವ ಊರು ನಿಂದು?
ಹಂಗಾಗಿ ಏನು ಸಮಸ್ಯೆ ಇಲ್ಲ. ಈಗ ಹೋಗ್ತಾ ಇದ್ದೀನಿ ಅಲ್ಲಿಗೆ. ಏನೇನು ಬೇಕೋ ಎಲ್ಲ ಐಟಮ್ ಕೊಡಿಸ್ಬಿಟ್ಟು ನಾನು ಮನೆ ಹತ್ರ ಹೋಗಿ ಫ್ರೆಶಪ್ ಆಗಿ ಈಗ ಮತ್ತೆ ಹೋಗ್ತಾ ಇದ್ದೀನಿ ಅಲ್ಲಿಗೆ. ಬನ್ನಿ ಸ್ನೇಹಿತರೆ, ನಿಮಗೂ ತೋರಿಸ್ತೀನಿ ಏನೇನೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ, ಹೆಂಗೆ ಏನು ಅನ್ನೋದನ್ನು ನೋಡಿ, ಆವಾಗಲೇ ಹೇಳಿದ್ನಲ್ಲ ಮೆಸ್ ಅಂತ, ಇದೇನೆ.
ತೋರಿಸ್ತೀನಿ ಬನ್ನಿ.
ಇದನ್ನೆಲ್ಲ ನೀಟಾಗಿ ತೊಳ್ಕೊಂಡು ಇವಾಗ ಇಲ್ಲೇ ಕೆರೆಯಲ್ಲೇ ತೊಳ್ಕೊಂಡು
ಇಲ್ಲೇ ಮಾಡೋಣ ಬನ್ನಿ. ಈಗ
ಒಲೆ ಎಲ್ಲ ಇಡೋದಕ್ಕೆ ಮೆಸ್ ತಂದು ಈಗ ನೋಡಿ ಮಾಡ್ತಾಯಿದ್ದೀವಿ. ಲಾಸ್ಟ್ ಟೈಮ್ ಇಲ್ಲೇ ಜೋಳ ಸುಟ್ಟಿದ್ದು, ಅಲ್ಲೇ ಇದ್ದೀವಿ ಈಗ.
ನೋಡಿ ಸ್ನೇಹಿತರೆ, ಒಲೆ ಇಟ್ಟಿದ್ದು ಆಯಿತು, ಬೆಂಕಿ ಹಚ್ಚಿದ್ದು ಆಯಿತು. ಈಗ ಸ್ವಲ್ಪ ಕೆಂಡ ಆದಮೇಲೆ ಮೆಸ್ಸಿಟ್ಟು ಅದ್ರ ಮೇಲೆ ಮೀನು ಇಟ್ಟು ಸುಡಬೇಕು. ನೋಡಿ ಸಂಜೆ ಆಗ್ತಾ ಬಂತು, ಬೆಂಕಿ ಹಬೆ ಆಡ್ತಾ ಇದೆ. ಆದರೂ ಕೆಂಡದಲ್ಲೇ ಸುಡಬೇಕಾಗಿತ್ತು, ಬಟ್ ಅಷ್ಟು ಟೈಮ್ ಇಲ್ಲ.
ನಿಂಬೆಹಣ್ಣೊಂದು ಹಚ್ಕೋಬೇಕು, ಟೇಸ್ಟ್ ಸೂಪರಾಗಿರುತ್ತೆ ನಿಂಬೆಹಣ್ಣು ಮತ್ತು ಈರುಳ್ಳಿ ಎಲ್ಲ ಹಾಕ್ಕೊಂಡ್ರೆ. ಸೌತೆಕಾಯಿನೂ ತಂದಿದ್ದೀವಿ, ಅದು ಹಚ್ಬೇಕು. ಇನ್ನು ಬೇಯ್ತಾ ಇದೆ. ಹ್ಞೂ ಸೂಪರಾಗಿದೆ ಟೇಸ್ಟು.
ಆಹಾ, ತಂಪು ತಂಪು ಅನ್ಸಾಕುಂತೈತೆ ದೇಹಕ್ಕೆ. Super super.
ಈಗ ತಿಂದೋಗೆ ಜಿಲೇಬಿ ಮೀನು ತಿಂದು ಅನುಭವ ಇರೋರಿಗೆ ಮಾತ್ರ ಗೊತ್ತಾಗುತ್ತೆ ಟೇಸ್ಟು. ಒಂದ್ಸಲ ನೀವು ತಿಂದು ನೋಡಿ, ಸೂಪರಾಗಿರುತ್ತೆ.
Don't disturb me. ಆಯ್ತು ಕಣಪ್ಪ.
ಆ್ಯಕ್ಚುಲಿ ಇದೆಲ್ಲ ಕೆಂಡದಲ್ಲೇ ನಾವು ಮಾಡಿ ತಿನ್ನಬೇಕು ಅಂತ ಅಂದ್ಕೊಂಡ್ವಿ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಆ್ಯಕ್ಚುಲಿ ಇದೆಲ್ಲ ಕೆಂಡದಲ್ಲೇ ನಾವು ಮಾಡಿ ತಿನ್ನಬೇಕು ಅಂತ ಅಂದ್ಕೊಂಡ್ವಿ. ಬಟ್ ಏನಂದರೆ ನೋಡಿ ಕತ್ಲಾಗ್ತಾ ಇದೆ, ಹಂಗಾಗಿ ಟೈಮ್ ಇಲ್ಲ ಅಂದ್ಬಿಟ್ಟು ಬೆಂಕಿಯಲ್ಲೇ ಬೇಯಿಸ್ಕೊಂಡ್ವಿ. ಸ್ವಲ್ಪ ಬಿಸಿ ಇದಾಯಿತು, ಆದರೂ ತುಂಬ ಟೇಸ್ಟ್ ಚೆನ್ನಾಗಿದೆ. ಓಕೆ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye.
ನಮಸ್ಕಾರ ನಮಸ್ಕಾರ.
ದುಡ್ಡೇನ್ ಸ್ವಾಮಿ, ತಲೆ ಎಡ್ಕರು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.